ನಮಸ್ಕಾರ, DV News Karnataka, ನಾನು ಶಂಕರ್ ತೋಂಟಾಪುರ.
ಇಂದು ದಿನಾಂಕ ಹದಿನೇಳು ಆರು ಎರಡ್ ಸಾವಿರದ ಇಪ್ಪತ್ತೈದು ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು ಅರಕೆರೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಮಂಡ್ಯ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ವಕೀಲರ ಸಂಘ ಶ್ರೀರಂಗಪಟ್ಟಣ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಕಸ್ತೂರಬಾ ಗಾಂಧಿ ವೃದ್ಧಾಶ್ರಮ ಇವರ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಹಿರಿಯ ನಾಗರಿಕರ ಜಾಗೃತಿ ದಿನಾಚರಣೆ ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶ್ರೀ ಆನಂದ್ ಎಂ ಹಾಗೂ ರಾಷ್ಟ್ರೀಯ ಮಾನವ ಹಕ್ಕುಗಳ ತರಬೇತುದಾರ ಹಿರಿಯ ವಕೀಲ ಎಂ ಗುರುಪ್ರಸಾದ್ ಹಿರಿಯ ನಾಗರಿಕರ ಪಾಲನೆ, ಪೋಷಣೆ ಮತ್ತು ಸಂರಕ್ಷಣಾ ಕಾಯ್ದೆ ಜಾರಿಗೆ ಬಂದಿದ್ದು ಅದರ ಸವಲತ್ತುಗಳನ್ನು ಪಡೆಯಬಹುದಾಗಿದೆ ಎಂದು ಹೇಳಿದರು. DV News Karnataka, Vijayapura.
ವಿಶೇಷವಾಗಿ ಕರ್ನಾಟಕ ಸರ್ಕಾರ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ವಕೀಲರ ಸಂಘ, ಹಾಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ವಿಕಲಚೇತನ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಕಸ್ತೂರಿಬಾ ಗ್ರಾಮ ವೃದ್ಧಾಶ್ರಮ ಅರಕೆರೆ ಹಾಗೂ ಈ ಒಂದು ಶಾಲೆಯ ಸಂಯುಕ್ತ ಆಶ್ರಯದಲ್ಲಿ ಹಾಗೂ ಅರಕೆರೆ ಪಂಚಾಯಿತಿ ಹಾಗೂ ಈ ಒಂದು ಭಾಗದ ಎಲ್ಲ ನಾಗರಿಕರ ಸಂಯುಕ್ತ ಆಶ್ರಯದಲ್ಲಿ ಭಾಳ ವಿಶೇಷವಾಗಿ ಇವತ್ತಿನ ದಿವಸ ಹಿರಿಯ ನಾಗರಿಕರ ಸಂರಕ್ಷಣೆ ಕಾಯ್ದೆ ಎರಡು ಸಾವಿರದ ಏಳು, ಪಾಲನೆ ಮತ್ತು ಸಂರಕ್ಷಣಾ ಕಾಯ್ದೆ ಎರಡು ಸಾವಿರದ ಏಳರ ಒಂದು ಜಾಗೃತಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತಹ ನಮ್ಮ ಮಂಡ್ಯ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಹಿರಿಯ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳಾದಂಥ ಗೌರವಾನ್ವಿತ ಎಂ ಆನಂದ್ ಸಾಹೇಬ್ರೆ, ಹಾಗೆ ಗೌರವಾನ್ವಿತ ತಹಸೀಲ್ದಾರ್ ಆದಂಥ ಪರಶುರಾಮ್ ಸತ್ತಿಗೇರಿರವರೇ, ಹಾಗೆ ಭಾಳ ವರ್ಷಗಳಿಂದ ಭಾಳ ವಿಶೇಷವಾಗಿ ಮಂಡ್ಯ ಜಿಲ್ಲೆಯಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಮಂಡ್ಯ ಜಿಲ್ಲೆಯಾದ್ಯಂತ ಏಳು ತಾಲೂಕು ಒಳಗೊಂಡಂತೆ ಎಲ್ಲರ ಅಭಿವೃದ್ಧಿಯನ್ನು ಮಾಡ್ತಾ ಇರ್ತಕ್ಕಂತಹ ಹಿರಿಯ ಅಧಿಕಾರಿಗಳಂಥ ರಾಜಮೂರ್ತಿರವರೇ, ಹಾಗೆ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಎ ಆರ್ ಅನಿಲ್ ಬಾಬುರವರೇ ಹಾಗೂ ಇತರ ಎಲ್ಲ ಅಧಿಕಾರಿಗಳೇ, ಹಾಗೆ ಕೋಮಲ್ ಕುಮಾರ್ ಅವರೇ ಹಾಗೂ ನೆರೆದಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗಣ್ಯರೇ ಅಲ್ವಾ. ಭಾಳ ವಿಶೇಷವಾಗಿ ಮೊದಲು ನಾವು ತಿಳ್ಕೊಬೇಕಾದೇನಪ್ಪ ಅಂತ ಹೇಳಿದ್ರೆ, ನಾವು ಕಾನೂನನ್ನು ಗೌರವಿಸಿದ್ರೆ ಕಾನೂನು ನಮ್ಮನ್ನು ಏನು ಮಾಡುತ್ತೆ, ಆ ಗೌರವಿಸೋದ್ರ ಜೊತೆಗೆ ನಮಗೆ ರಕ್ಷಣೆಯನ್ನ ಕೊಡ್ತದೆ ಅಂತಕ್ಕಂಥದ್ದು. ನಮಗೆ ರಕ್ಷಣೆ ಬೇಕಾ, ಗೌರವ ಬೇಕಾ? ಎರಡೂ ಬೇಕು ಅಲ್ವಾ. ಒಬ್ಬ ಮನುಷ್ಯನಿಗೆ ಮಾನವ ಹಕ್ಕುಗಳು ಉಲ್ಲಂಘನೆ ಆಗಬಾರ್ದು, ಮಾನವ ಮೌಲ್ಯ ಕುಸಿಬಾರ್ದು. ವಿದ್ಯಾರ್ಥಿಗಳಾಗಿರ್ಬೋದು, ಮಕ್ಕಳಾಗಿರ್ಬೋದು, ಪೋಷಕರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಯಾರೇ ಹಕ್ಕುಗಳು ಕುಸಿತ ಆಗಬಾರ್ದು. ನಮ್ಮ ನಮ್ಮ ಹಕ್ಕುಗಳು, ನಮ್ಮ ಹ್ಯಾಪಿನೆಸ್, ಸೌಂದರ್ಯ, ನಮ್ಮ ಸೌಂದರ್ಯ ಅಂತಕ್ಕಂಥದ್ದು, ನಮ್ಮ ಹಕ್ಕು ಅಂತಕ್ಕಂಥದ್ದು, ನಮ್ಮ ಸಂತೋಷ ಅಂತಕ್ಕಂಥದ್ದು ನಮಗೆ ಬೇಕು ಅಲ್ವಾ. ಹಾಗಾಗಿ ಈ ಜಗತ್ತಿನಾದ್ಯಂತ ತಮಗೆಲ್ಲ ಗೊತ್ತಿರುವ ಹಾಗೆ ಒಂದು ಸ ನೂರಾರು ಸಾವಿರಾರು ವರ್ಷಗಳಿಂದ ಹೋರಾಟ ಅಂತಕ್ಕಂಥದ್ದು ಮತ್ತೊಂದೆಲ್ಲ ಆಗಿ ನಡೆದು ಬಂದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೇನು ಬಂತು ಸ್ವಾತಂತ್ರ್ಯ? ಯಾರಿಗೆ ಬಂತು ಸ್ವಾತಂತ್ರ್ಯ?
ಯಾರು ಬಂದ್ ನಿಮಗೆ ಬಂತಾ? ನಿಮಗಿಲ್ವಾ? ಹಾ, ಎಲ್ಲರಿಗೂ ಬಂತು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ನಿಮಗೆಲ್ಲ ಸ್ವಾತಂತ್ರ್ಯ ಅಂತಕ್ಕಂಥದ್ದು ಬಂತು ಅಲ್ವಾ? ಸ್ವಾತಂತ್ರ್ಯ ಬಂದಮೇಲೆ ನಮಗೆಲ್ಲ ಸಿಕ್ಬಿಡ್ತಾ? ಇಲ್ಲ. ಆ ಸ್ವಾತಂತ್ರ್ಯ ಬಂತು, ಏನು ಬ್ರಿಟಿಷಿಂದ ಸ್ವಾತಂತ್ರ್ಯ ಬಂತು. ಆದರೆ ನಾವು ಕಾಯಕದಿಂದ ಕೈಲಾಸ ಕಾಣಬೇಕಲ್ಲ ಅಲ್ವಾ? ವರ್ಕಿಂದ ವರ್ಷಿಪ್ನ ಕಾಣಬೇಕು ಅಲ್ವಾ? ನಾವು ಬರೀ ಹಂಗಾಗಿ ಅದಾದ ನಂತರ ಸಾಕಷ್ಟು ಸರ್ಕಾರಗಳು, ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ಒಬ್ಬ ಪ್ರತಿಯೊಬ್ಬ ಮನುಷ್ಯನ ಯಾವುದೇ ಜಾತಿ, ಧರ್ಮ, ವರ್ಗ, ಊರಾಗಲಿ, ಬಡವಾಗಲಿ, ಶ್ರೀಮಂತರಾಗಲಿ, ಪ್ರತಿಯೊಬ್ಬ ಮನುಷ್ಯನ ಹಕ್ಕು, ಅವನ ಕರ್ತವ್ಯದ ಬಗ್ಗೆ ಅವ್ರಿಗೆ ಅರಿವು ಮೂಡಿಸ್ತಕ್ಕಂಥದ್ದು ಅಲ್ವಾ, ಅವರ ಹಕ್ಕುಗಳ ಬಗ್ಗೆ ಜಾಗೃತಿ ಮೂಡಿಸ್ತಕ್ಕಂಥದ್ದು, ಹಾಗೆ ಪ್ರತಿಯೊಬ್ಬ ಮಾನವನು ಸಹ ಸಂತೋಷವಾಗಿ ಬದುಕಕ್ಕೆ ಏನೇನು ವ್ಯವಸ್ಥೆಗಳು ಬೇಕು ಈ ದೇಶದಲ್ಲಿ, ನಾಡಿನಲ್ಲಿ, ಅದನ್ನೆಲ್ಲನೂ ಸರ್ಕಾರಗಳು ಕೊಡ್ತಾ ಬಂತು ಅಲ್ವಾ? ಅದಾದ ನಂತರ ನಮಗೆ ಈ ಭಾಗದಲ್ಲಿ ನಾವೀಗ ಮಂಡ್ಯದಿಂದ ಹೊರಟ್ರೆ ನಿಮ್ಮ ಕೊತ್ತತ್ತಿ ಆಗ್ಬೋದು, ಈಗ ಅಕ್ಕಪಕ್ಕ ಊರುಗಳಲ್ಲಿ ಬರಬೇಕಾದ್ರೆ ನಮಗೆ ಊರುಗಳ ಹೆಸರು ಹಿಂದೆ ಹಿಂದೆ ತಮಗೆಲ್ಲ ಗೊತ್ತು, ಊರ ಹೆಸರು ಹೇಳೋಕೆ ಬರ್ತಿರ್ಲಿಲ್ಲ ಅಲ್ವಾ? ಎರಡನೇ ಸ್ಟಾಪ್ ಸಿಗ್ತದೆ, ಛತ್ರಿ ಮರ ಸಿಗ್ತದೆ, ಕೊತ್ತತ್ತಿ ತಾವು ಬಾಗೆ ಮರ ಅಂತ ನಿಲ್ಲಿಸ್ತಾರೆ, ಅಲ್ಲಿ ಇಳಿದು ಬಿಡು ಅಂತಿದ್ರು ಅಲ್ವೇನ್ರಿ? ಆ ಬಾಗೆ ಮರ ಇಳಿಸ್ಬಿಡು, ಯಾಕೆಂದ್ರೆ ನಮಗೆ ಊರ ಹೆಸರು ಓದಕ್ಕೆ ಬರ್ತಿರ್ಲಿಲ್ಲ. ಕೊತ್ತತ್ತಿ ಆಗ್ಬೋದು, ಗಣಪತಿ ವಿದ್ಯಾಶಾಲೆ ಆಗ್ಬೋದು, ಅರಕೆರೆ ಪೊಲೀಸ್ ಠಾಣೆ ಸ್ಟಾಪ್ ಆಗ್ಬೋದು, ಮೊದಲನೇ ಸರ್ಕಲ್ಲು, ಮಧ್ಯ ಸರ್ಕಲ್ಲು ಯಾವುದು ನಮಗೆ ಗೊತ್ತಿರಲಿಲ್ಲ. ಯಾಕೆ ಗೊತ್ತಿರಲಿಲ್ಲ? ಓದಕ್ಕೆ ಬರ್ತಿರ್ಲಿಲ್ಲ, ವಿದ್ಯೆ ಅಂತಕ್ಕಂಥದ್ದು ಇರಲಿಲ್ಲ. ಬರೀ ಬಾಗೆ ಮರ ನೋಡ್ಕೊಂಡು ಎಳೀತಿದ್ದು. ಅಪ್ಪಿತಪ್ಪಿ ಬಾಗೆ ಮರ ಮಳೆಗೆ ಬಿದ್ದೋಗಿದ್ರೆ ಮುಂದೆ ಸ್ಟಾಪ್ಗೆ ಹೋಗಿ ಶಾಂತಿ ಕೊಪ್ಪಲು ಇಳಿಯೋಂಗಾಗೋದು ಅಲ್ವೇನ್ರಿ? ಅರಕೆರೆ ಬಿಟ್ಬಿಟ್ಟು ಶಾಂತಿ ಕೊಪ್ಪಲು ಇಳಿದ್ಬಿಟ್ಟು ಎಲ್ಲಪ್ಪ ಮನೆ ಮುಂದಕ್ಕೆ ಬಂದ್ಬಿಟ್ಟು ಅಂತ ಕೇಳ್ತಿದ್ದು. ಯಾಕೆ ಹಿಂಗಾಯ್ತಿತ್ತು ಅಂತ ಹೇಳಿದ್ರೆ ನಮಗೆ ಅಕ್ಷರ ಜ್ಞಾನ, ವಿದ್ಯೆ ಅಂತಕ್ಕಂಥದ್ದು ಇರಲಿಲ್ಲ. ಹಾಗಾಗಿ ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದನೇ ಸಾಲಿನಲ್ಲಿ ಈ ಭಾರತ ಸರ್ಕಾರ, ಅನೇಕ ಸರ್ಕಾರಗಳೆಲ್ಲ ಸೇರಿ ಪ್ರತಿಯೊಂದು ರಾಜ್ಯದಲ್ಲೂ ಪ್ರತಿಯೊಬ್ಬ ಮನುಷ್ಯನಿಗೂ ವಿದ್ಯೆ ಅಂತಕ್ಕಂಥದ್ದನ್ನ ಕಲಿಬೇಕು. ವಿದ್ಯೆ ಇದ್ರೆ ಮನುಷ್ಯ ಏನಾದ್ರು ಬದುಕಲ್ಲಿ ಸಾಧನೆ ಮಾಡೋಕ್ಕೆ ಸಾಧ್ಯವಾಗ್ತದೆ, ವ್ಯಾಜ್ಯಗಳು ಕಮ್ಮಿ ಆಗ್ತದೆ ಅಂತಕ್ಕಂಥ. ಮೊದಲು ನೀವೆಲ್ಲ ವಿದ್ಯೆ ಕಲಿಯೋಕ್ಕಿಂತ ಮುಂಚೆ ಹಿಂದೆ ಏನು ತಾಲೂಕು ಆಫೀಸ್ಗೆ ಹೋಗಿ ಶ್ರೀರಂಗಪಟ್ಟಣದಲ್ಲಿ ಆಸ್ತಿ ಜಮೀನು ಯಾರಿಗಾರ ವರ್ಗಾವಣೆ ಮಾರಾಟ ಮಾಡೋದಿದ್ರೆ ಎರಡು ಎಕರೆ ಬರ್ಕೊಟ್ಬಿಟ್ಟು ಬಂದ್ಬಿಡುವು. ಅಲ್ಲಿ ಎರಡ ಹೋಗಿ ಅವ್ರು ನಾಲ್ಕು ಬರ್ಕೊಂಡಿದ್ರು ಗೊತ್ತಾಯ್ತಿರ್ಲಿಲ್ಲ. ಊರು ಬಸ್ ಹೊಂಟೋಯ್ತದೆ, ಐದುವರೆ ಬಸ್ ಕೊನೆಯದು, ಐದುವರೆ ಬಸ್ಸು ಲಾಸ್ಟು ಹೋಗ್ಬೇಕು, ಬಿರ್ಬಿರ್ ಸೈನ್ ಹಾಕ್ಸ್ಕೊಳಪ್ಪ, ನಾವು ಹೋಗ್ಬೇಕು, ಹೆಂಡತಿ ಮಕ್ಕಳನ್ನ ಕರ್ಕೊ ಬಂದ್ಬಿಟ್ಟಿದ್ದೀವಿ, ಹಾಲು ಕರಿಬೇಕು ಹಾಲು ಕರಿಬೇಕು ಅಂತ ನಮ್ಗೆ ಹಾಲು ಕರಿ ಕಡೆಯೇ ಜ್ಞಾನ ಅಲ್ವಾ? ಅಲ್ಲೇನು ಮಾಡ್ತಿದ್ದೋ ಏನಪ್ಪ, ಸರಿ ತಾನೆ? ಆ ಎರಡನೇ ಬಸ್ ಇದ್ದದ್ದು, ಆ ಮೊದಲನೇ ಬಸ್ ಹೊಂಟೋಯ್ತು, ಎರಡನೇ ಬಸ್ ಊರು ಸೇರ್ಕೋಬೇಕಲ್ಲ, ಯಾವ್ದು ಕೇಳಿದ್ರು ಸ್ಟಾಂಪ್ ಎಂಟ್ರು ನಾವು ಸೈನ್ ಹಾಕ್ಕೊಡ್ತಿದ್ದೋ. ಎರಡು ಎಕರೆ ಅವ್ರ ನಾಲ್ಕು ಎಕರೆ ಬರ್ಕೊಂಡಿದ್ರು, ನಮಗೆ ಓದಕ್ಕೆ ಗೊತ್ತಿರಲಿಲ್ಲ. ಆಮೇಲೆ ಹದಿನೈದು ದಿವಸ ಆದಮೇಲೆ ತಹಸೀಲ್ದಾರ್ ಅವ್ರು ಖಾತೆ ಮಾಡಿಸ್ಕೊಂಡು ಏನು ಮೀಸೆ ತಿರ್ಕೊಂಡು ಊರಿಗೆ ಜಮೀನು ಬೇಸಾಯ ಮಾಡಕ್ಕೆ ಬಂದಾಗಲೇ ನಮಗೆ ಗೊತ್ತಾಯ್ತಿತ್ತು ಅಲ್ವಾ? ಏನಾಗ ತಹಸೀಲ್ದಾರ್ ಕರ್ಕೊಂಡ್ಬಿಡುವ, ನೋಡಪ್ಪ ನೀನೇ ನಾಲ್ಕು ಎಕರೆ ಬರ್ಕೊಟ್ಟಿದೆ, ಇಲ್ಲ ರೇ ಇವ್ನು ಕೇಳಿ ಮಾದಪ್ಪನ ಇವನು ಬಂದಿದ್ದ ಸಾಕ್ಷಿಗೆ ಎರಡು ಎಕರೆಗಲ್ವ ನೀನು ದುಡ್ಡು ಕೊಟ್ಟದ್ದು ಐವತ್ತೈವತ್ತು ಸಾವಿರ ಒಂದು ಲಕ್ಷ ಅಂದ್ರೆ, ಏ ಇಲ್ಲ ಇಲ್ಲ ನೋಡಿ ಬರ್ಕೊಟ್ಟಿದ್ದೆ, ಡಾಕ್ಯುಮೆಂಟ್ಸ್ is there ಅಲ್ವಾ? ಅದು ದಾಖಲೆ ಏನು ಹೇಳ್ತದೆ ಹಂಗೆ ಕೇಳು ಅಂತಿದ್ರು. ಆಗ ನಮಗೆ ನಮ್ಮ ಹಕ್ಕು ಉಲ್ಲಂಘನೆ ಆಗ್ತಿತ್ತು ಅಲ್ವಾ? ನಾವು ಆರ್ಥಿಕವಾಗಿ ನಷ್ಟವನ್ನು ಅನುಭವಿಸ್ತಾ ಇದ್ವು. ಹಂಗಾಗಿ ಸರ್ಕಾರಗಳು ಪ್ರತಿಯೊಬ್ಬ ಮನುಷ್ಯನಿಗೆ ಅಂಕಿ ಅಂಶಗಳನ್ನ ಓದುವಂಥದ್ದಾಗ್ಬೋದು, ಕನ್ನಡವನ್ನ ಬರೆಯುವಂಥದ್ದು ಕಲಿಬೇಕು ಅಂತೇಳಿ ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದನೇ ಸಾಲಿನಲ್ಲಿ ಏನು ಸಾಕ್ಷರ ಜ್ಯೋತಿ ಅಂತಕ್ಕಂಥ ಕಾರ್ಯಕ್ರಮವನ್ನ ತಂದ್ರು. ಯಾವ ಜ್ಯೋತಿ? ಸಾಕ್ಷರ ಜ್ಯೋತಿ. ಸಾಕ್ಷರ ಜ್ಯೋತಿ ತಂದ ಪ್ರತಿಫಲವಾಗಿ ನಾವೆಲ್ಲ ಕನ್ನಡದಲ್ಲಿ ನಾವು ಎಲ್ಲ ಅಕ್ಷರಗಳನ್ನ ಬರೆದು ಕಲ್ತವು ಅಲ್ವಾ? ಆ ಹೆಣ್ಮಕ್ಳೆಲ್ಲ ಜ್ಯೋತಿ, ದೀಪ, ರೂಪ, ಶಿಲ್ಪ, ಕಲ್ಪ, ಆ ಹಸಿನ ಬಾನು ಅಂತ ಬರೆದು ಕನ್ನಡದಲ್ಲಿ ಮಹೇಶ, ಉಮೇಶ, ರಮೇಶ, ನಟರಾಜು, ಕೋಮಲ್ ಕುಮಾರ್ ಅಂತ ಬರೆಯುವುದನ್ನ ಕಲ್ತು. ಬರೆದ ಮೇಲೆ ಅಂಕಿನ ಕಂಡುಹಿಡಿದು ಕಲ್ತು. ಒಂದು, ಎರಡು, ಮೂರು, ನಾಲ್ಕು, ಇದಂತೂ ಇದ್ಯಾಕೆ ನಾಲ್ಕು ಬರ್ದಿದೆ, ಎರಡು ಬರ್ದಿದೆ ಅಂತ ಅಂತಕ್ಕಂಥದ್ದನ್ನ ಕಂಡುಹಿಡಿದು ಅಲ್ವಾ? ಅದಾದ ನಂತರ ಈ ಭಾರತ ದೇಶದಲ್ಲಿ ಬರೀ ಅಕ್ಷರ ಜ್ಞಾನ ಒಂದೇ, ಬರೀ ಪೇಪರ್ ಓದುವಂಥದ್ದು, ವ್ಯವಹಾರ ಕಲ್ತ್ರೆ ಸಾಕಾಗೋದಿಲ್ಲ, ಪ್ರತಿಯೊಬ್ಬ ಮನುಷ್ಯನಿಗೂ ಕಾನೂನಿನ ಅರಿವಿರಬೇಕು ಅಂತಕ್ಕಂಥ ಉದ್ದೇಶದ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಏನು ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳು ಮತ್ತು ಭಾರತ ಸರ್ಕಾರ, ಅನೇಕ ರಾಜ್ಯ ಸರ್ಕಾರದ ಎಲ್ಲ ಸೇರಿಕೊಂಡು ಜನಸಾಮಾನ್ಯರಿಗೆ ಕಾನೂನಿನ ಅರಿವು ಮತ್ತು ನೆರವು ಅಂತಕ್ಕಂಥದ್ದು ಅಲ್ವಾ? ಬರೀ ಅರಿವು ಹೇಳ್ಬಿಟ್ಟು ಭಾಷಣ ಹೇಳ್ಬಿಟ್ಟು ಹೊಂಟೋದ್ರೆ ಆಗೋದಿಲ್ಲ. ಏನೇನೋ ಹೇಳಿದ್ರಲ್ಲ ಸರ್ ಅರ್ಥ ಆಗಿಲ್ಲ ಅಂತದೆ. ಹಂಗೆ ನೀವು ಕೇಳಿದಾಗ ನಾವು ನೆರವನ್ನು ಕೊಡ್ಬೇಕಲ್ಲ, ನಿಮಗೆ ಸಹಾಯ ಬರ್ಕೊಡಿ ಸರ್ ಒಂದು ಫಾರಮ್ ಅಂದಾಗ ನಾವು ಬರ್ಕೊಡ್ಬೇಕಲ್ಲ. ಎಲ್ಲಿಯ ಸವಲತ್ತು ಹೇಳ್ಬಿಟ್ರಲ್ಲ ಕೊಡಿಸಿ ಅಂತ ನೀವು ಬಂದಾಗ ನಿಮ್ಗೆ ಕೊಡಿಸ್ಬೇಕಲ್ಲ, ಹೇಳ್ಬಿಟ್ರೆ ಆಗಲ್ಲ. ಹಂಗಾಗಿ ಅರಿವು ಮತ್ತು ನೆರವನ್ನು.
ಶಕ್ತಿ, ಆ ಒಂದು ಪವರ್ ಈ ಕಾಯ್ದೆಗಿದೆ. ಅದರಿಂದ ಈಗಾಗಲೇ ರಾಜಮೂರ್ತಿಯವರು ಹೇಳಿದ್ರು, ಆಸ್ತಿ ಮಾಡಿದಾಗ ಭಾಗಗಳು ಕೊಡಬೇಡಿ ಅಂತ. ನನ್ನ ಪ್ರಕಾರ ಆಸ್ತಿ ನೀವಿರೋ ಗಂಟ ಭಾಗನೇ ಮಾಡಬೇಡಿ. ನಾವು ನೀವು ಬದುಕಿರೋ ಗಂಟ ಚೆನ್ನಾಗಿ ನೋಡ್ಕೊಂತಾರೆ. ಅಟ್ಲೀಸ್ಟ್ ಆಸ್ತಿ ಇದೆಯಪ್ಪ, ನಾವು ನೋಡ್ಕೋಬೇಕು ಅನ್ನುವಂಥ ಕಾಳಜಿ ಆದ್ರೂ ಬರುತ್ತೆ, ಜವಾಬ್ದಾರಿ ಬರುತ್ತೆ. ಯಾವುದೇ ಒತ್ತಡಕ್ಕೂ ಮಣಿಬೇಡ್ರಿ. ನಿಮ್ಮ ಆಸ್ತಿ ನೀವಿರೋ ಗಂಟ ಉಳಿಸ್ಕೊಳ್ರಿ. ಆಮೇಲೆ ಹೋದ್ಮೇಲೆ ಯಾರು ಬೇಕಾದ್ರೂ ಭಾಗ ಮಾಡ್ಕೊಳ್ಳಿ ಬೇಡಿ. ಇಲ್ಲಾಂದ್ರೆ ನಿಮ್ಗೆ ಯಾರಿಗೆ ಇಷ್ಟಿಷ್ಟೇ ಬೇಕಪ್ಪ ಅನ್ನೋಂಥ ಒಂದು ಇಚ್ಛೆ ಇದ್ರೆ, ಈಗ ಚಿಕ್ಕ ಚಿಕ್ಕ ಮಗಳ ಮೇಲೆ ಪ್ರೀತಿ ಇದ್ರೆ, ಚಿಕ್ಕ ಮಗಳ ಮೇಲೆ ಪ್ರೀತಿ ಇದ್ರೆ ಆ ಮೂಮೆಂಟ್ ಅಲ್ಲಿ ಬೇಕಾದ್ರೆ ಒಂದು will Gill ಬರೀರಿ. ಅದೇ will register ಆಗ್ಬೇಕಂತಾನೆ ಇಲ್ಲ, ಒಂದು ವೈಟ್ ಪೇಪರ್ ಅಲ್ಲಿ ಬರ್ದ್ಬಿಟ್ಟು ಸೈನ್ ಹಾಕಿ ಇಟ್ಕೊಂಡ್ರು ಕೂಡ ಆಯ್ತು. ಅಂದ್ರೆ ಅದು ನಿಮ್ಗೆ ಪ್ರೊಟೆಕ್ಷನ್. ಈಗ ನೀವು ಆಸ್ತಿ ಎಲ್ಲ ಮಕ್ಕಳು ಕೊಟ್ಬಿಟ್ಟು ಕಡೆಗಾಲದಲ್ಲಿ ನಮ್ಮ ಮಕ್ಕಳನ್ನ ನಾವು ನೋಡ್ಕೊಳ್ತಾ ಇಲ್ಲ ಅನ್ನೋ ದೂರ ಬದಲು ನಿಮ್ಮ ಆಸ್ತಿ ನೀವೇ ಉಳಿಸ್ಕೊಳ್ರಿ, ನೀವು ಕಷ್ಟ ಬಿದ್ದು ಮಾಡಿರೋಂಥ ಆಸ್ತಿ. ಆಮೇಲೆ ನಿಮ್ಮ ತದನಂತರ ಅದು ಆಟೋಮೆಟಿಕ್ ನಿಮ್ಮ ಮಕ್ಕಳಿಗೆ ಹೋಗೇ ಹೋಗ್ತೈತೆ ಕಾನೂನುಬದ್ಧವಾಗಿ. ಅದರಿಂದ ಆದಷ್ಟು ಇದನ್ನ ಅವಾಯ್ಡ್ ಮಾಡಿದಾಗ ನಿಮ್ಮ ಬೆಲೆ ನಿಮ್ಗೆ ಇರುತ್ತೆ. ನಿಮ್ಮನ್ನ ನೋಡ್ಕೊಳ್ಳೋ ಅಂಥದ್ಕೆ ಕಾಯ್ದೆ ಅವಶ್ಯಕತೆ ಇಲ್ಲ. ಮಕ್ಕಳು ನೋಡ್ಕೊಳ್ಳೇಬೇಕು. ನೋಡ್ಕೊಳ್ಳಿಲ್ಲ ಅಂದ್ರೆ ಆಸ್ತಿನೇ ಕೊಡ್ಬೇಡಿ. ನಿಮ್ಮ ಆಸ್ತಿ ಆರಾಮಾಗೆ ನೀವು ಆ ಆಸ್ತಿದಲ್ಲಿ ಏನ್ ಆದಾಯ ಬರ್ಬೇಕು ಅದನ್ನ ಮಾಡ್ಕೊಳ್ರಿ. ಒಂದು ಬ್ಯಾಂಕಲ್ಲಿ ಡಿಪಾಸಿಟ್ ಇಟ್ಕೊಳ್ಳಿ. ನಿಮ್ ಖರ್ಚು ವೆಚ್ಚಗಳು ನೀವೇ ನೋಡ್ಕೊಳ್ರಿ. ಯಾಕೆ ತಲೆ ಕೆಡ್ಸ್ಕೊಂತೀರಾ? ನೀವು ಆಸ್ತಿ ಕೊಟ್ಟಾಗ್ತಾನೆ ನೀವು ಇನ್ನೊಬ್ಬರು ಡಿಪೆಂಡ್ ಆಗ್ಬೇಕು, ಮಕ್ಕಳು ನೋಡ್ಕೊಂಡಿಲ್ಲಪ್ಪ ಅಂತ. ಅದೇ ನೀವು ಮಕ್ಕಳೇ ನಿಮ್ಮನ್ನ ನೋಡ್ಕೊಳಕ್ ಮಾಡ್ಬೇಕಂದ್ರೆ ನೀವು ಒಂದ್ ಸ್ವಲ್ಪ ಬುದ್ಧಿವಂತರಾಗ್ಬೇಕು.
ಇದನ್ನ ಯಾಕಪ್ಪ ಹೇಳ್ತಾ ಇದ್ದೀನಪ್ಪ ಅಂತಂದ್ರೆ, ಎಷ್ಟೋ ಮಕ್ಕಳು ಬರೀ ಆಸ್ತಿ ಭಾಗ ಆದ್ಮೇಲೆ ನೋಡ್ಕೊಳ್ಳೋದೇ ಬಿಟ್ಬಿಡ್ತಾರೆ. ಈ ತರ ವಿಚಾರಗಳು ಜಾಸ್ತಿ ಜಾಸ್ತಿ ಬರ್ತಾ ಇರುವಂತ ಉದ್ದೇಶಕ್ಕೆ ಇದನ್ನ ನೊಂದ್ಕೊಂಡೇ ಹೇಳ್ತಾ ಇದ್ದೀನಿ ನಾನು. ಅದರಿಂದ ಎಲ್ಲ ಈಗಾಗ್ಲೇ ಅವ್ರು ಹೇಳಿದ್ರು, ಯಾರು ತಂದೆ ತಾಯಿಗಳು ನೋಡ್ಕೊಂಡಿಲ್ಲ ಅವ್ರು ಅವರಂತೂ ಉದ್ಧಾರ ಆಗಲ್ಲ ಅಂತ. ಅದು ಒಂದು ಪಾಠ ಕಲಿಬೇಕಪ್ಪ ಅಂತಂದ್ರೆ ಅದು ನಮ್ಮ ಕರ್ತವ್ಯ. ನಾವು ಸಣ್ಣವರಾಗಿದ್ದಾಗ ಅವ್ರು ನೋಡ್ಕೊಂಡಿರ್ತಾರೆ, ನಾವು ದೊಡ್ಡವರಾದ್ಮೇಲೆ ಅವ್ರು ಮಕ್ಳು ಮಕ್ಳ ತರ, ಹಿರಿಯ ನಾಗರಿಕರು ಮಕ್ಳ ತರ, ಅವ್ರನ್ನ ಮಕ್ಕಳ ತರ ಜೋಪಾನ ಮಾಡೋದು ಕಾಪಾಡೋದು ನಮ್ಮ ಕರ್ತವ್ಯ. ಆಗ ಮಾತ್ರ ಅದಕ್ಕೊಂದು ಬೆಲೆ ಇರುತ್ತೆ. ಆಗ ಮಾತ್ರ ಒಳ್ಳೆ ಗಾಳಿ ಮಳೆ ಬೆಳಕು ಇದ್ದು ಸುಭಿಕ್ಷವಾಗಿರಕ್ ಸಾಧ್ಯ ಆಗುತ್ತೆ. ಇಲ್ಲ ಅಂದ್ರೆ ನೋಡಿ, ಈ ತರ ಪ್ರಕೃತಿನೇ ಅಲ್ಲೋಲ ಕಲ್ಲೋಲ ಆಗುತ್ತೆ. ಈ ತರದೆಲ್ಲ ನಾವು ನೋಡ್ತಾ ಇದೀರಲ್ಲ, ಈ ಕಲಿಯುಗ ಕಲಿಯುಗ ಅಂತಂದ್ರೆ ನೋಡಿ ಮಾಡುವಂಥದ್ದು. ಈಗ ಹಿಂದೆಲ್ಲ ಹೇಳ್ತಾ ಇದ್ರು, ಏನು ಮಾಡೋಂಥ ಕರ್ಮ ಇನ್ನೊಂದ್ ಜನ್ಮ ತೀರ್ಸ್ತಾರಂತ. ಈಗ ಕಲಿಯುಗದಲ್ಲಿ ಹಂಗಿಲ್ಲ.